ಆಕಾಶವಾಣಿ ಕೇಂದ್ರ ಸರ್ಕಾರದ ಅಭಿವೃದ್ಧಿ ಯೋಜನೆಗಳನ್ನು ಕುರಿತ ಕಾರ್ಯಕ್ರಮ ಪ್ರಗತಿ ಪಥ.
ಆತ್ಮೀಯ ಕೇಳುಗರೆ, ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯ ಬಗ್ಗೆ ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದಾರೆ ಕೃಷಿ ಮಾರಾಟ ಇಲಾಖೆಯ ನಿವೃತ್ತ ಅಪರ ನಿರ್ದೇಶಕರಾದಂಥ ಡಾಕ್ಟರ್ ಜಿ ಶರತ್ಚಂದ್ರ ಅವರು. ನಮಸ್ಕಾರ ಡಾಕ್ಟರ್ ಶರತ್ಚಂದ್ರ ಅವರೇ.
ನಮಸ್ಕಾರ.
ಈ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯನ್ನ ಯಾವತ್ತು ಘೋಷಣೆ ಮಾಡಲಾಯಿತು ಅಂತೀರಿ?
ನೋಡಿ, ಈ ವಿಶ್ವಕರ್ಮ ಸಮುದಾಯದ ಸಾಂಪ್ರದಾಯಿಕ ಕಲೆಗಳಿಗೆ ಉತ್ತೇಜನ ನೀಡುವುದರ ಜೊತೆಗೆ ಅವರ ಅಭ್ಯುದಯಕ್ಕೆ ನೆರವು ನೀಡಲು ಕೇಂದ್ರ ಸರ್ಕಾರವು PM Vishwakarma ಯೋಜನೆಯನ್ನ ಜಾರಿಗೆ ತಂದಿದೆ. 2023ರ ಸೆಪ್ಟೆಂಬರ್ 17ರಂದು ಪ್ರಧಾನಮಂತ್ರಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರು ವಿಶ್ವಕರ್ಮ ಜಯಂತಿಯ ದಿನ ಈ ಯೋಜನೆಯನ್ನ ಘೋಷಣೆ ಮಾಡಿದ್ದಾರೆ. 2023-24ರಿಂದ 2027-28ರವರೆಗಿನ 5 ವರ್ಷಗಳ ಅವಧಿಯವರೆಗಿನ ಈ ಯೋಜನೆಯ ಮೊತ್ತ 13,000 ಕೋಟಿ ರೂಪಾಯಿಗಳು. ಈ ಮೊತ್ತವನ್ನ ಕೇಂದ್ರ ಸರ್ಕಾರವೇ ಸಂಪೂರ್ಣವಾಗಿ ಭರಿಸುತ್ತದೆ.
ಮುಖ್ಯವಾಗಿ ಈ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ ಅಡಿಯಲ್ಲಿ ಒಳಗೊಳ್ಳುವಂಥ ಈ ವಿಶ್ವಕರ್ಮಿಗಳು ಅಥವಾ ಕುಶಲಕರ್ಮಿಗಳು ಯಾರ್ಯಾರು ಅಂತೀರಿ?
ಈ ಯೋಜನೆಯಡಿ 18 ರೀತಿಯ ವ್ಯಾಪಾರದಲ್ಲಿ ತೊಡಗಿಸಿಕೊಂಡಿರ್ತಕ್ಕಂತಹ ಕರಕುಶಲಿಗಳು ಅಥವಾ ಕುಶಲಕರ್ಮಿಗಳನ್ನ ನಾವು ಗುರುತಿಸುತ್ತೇವೆ. ಅವುಗಳು ಯಾವುವು ಅಂತ ಹೇಳಿದ್ರೆ, ಬಡಗಿ, ದೋಣಿ ತಯಾರಕರು, ಶಸ್ತ್ರಾಸ್ತ್ರ ತಯಾರಿಸುವವರು, ಕಮ್ಮಾರರು, ಸುತ್ತಿಗೆ ಮತ್ತು ಟೂಲ್ ಕಿಟ್ ತಯಾರಿಸುವವರು, ಬೀಗ ತಯಾರಿಸುವವರು, ಅಕ್ಕಸಾಲಿಗರು, ಕುಂಬಾರರು, ಚಮ್ಮಾರರು, ಕಲ್ಲು ಕುಟಿಕರು, ಬುಟ್ಟಿ, ಚಾಪೆ, ಪೊರಕೆ, ಸೆಣಬು ನೇಯುವವರು, ಸಾಂಪ್ರದಾಯಿಕ ಗೊಂಬೆ ಮತ್ತು ಆಟಿಕೆ ತಯಾರಕರು, ಕ್ಷೌರಿಕರು, ಹೂಮಾಲೆ ತಯಾರಕರು, ಮಡಿವಾಳರು, ಟೈಲರ್, ಶಿಲ್ಪಿಗಳು ಮತ್ತು ಕೊನೆಯದಾಗಿ ಮೀನಿನ ಬಲೆ ತಯಾರಕರು.
ಈ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯ ಗುರಿ ಮತ್ತು ಉದ್ದೇಶಗಳು ಏನೇನು ಅಂತೀರಿ?
ನೋಡಿ, ಈ ಯೋಜನೆ ಮಹತ್ತರವಾದಂತಹ ಗುರಿಯನ್ನು ಹೊಂದಿದೆ. ದೇಶದ ಸಾಂಪ್ರದಾಯಿಕ ಕಲೆಗಳಿಗೆ ಉತ್ತೇಜನ ನೀಡತಕ್ಕಂತಹದ್ದು, ದೇಶಾದ್ಯಂತ ಇರತಕ್ಕಂತಹ 18 ವರ್ಗದ ಕುಶಲಕರ್ಮಿಗಳಿಗೆ ಕೌಶಲ ಅಭಿವೃದ್ಧಿ, ತರಬೇತಿ, ತಾಂತ್ರಿಕ ಜ್ಞಾನ, ಹೊಸ ಉಪಕರಣ ಹಾಗೂ ಬ್ಯಾಂಕ್ ಖಾತರಿ ರಹಿತ ಸಾಲ ಸೌಲಭ್ಯವನ್ನ ಒದಗಿಸ್ತಕ್ಕಂತಹದ್ದು. ಇನ್ನು ಕುಶಲಕರ್ಮಿಗಳು ತಯಾರಿಸ್ತಕ್ಕಂತಹ ಉತ್ಪನ್ನಗಳಿಗೆ ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾರುಕಟ್ಟೆ ಸೌಲಭ್ಯವನ್ನ ಒದಗಿಸ್ತಕ್ಕಂತಹದ್ದು. ಗುಣಮಟ್ಟದ ಪ್ರಾಮಾಣೀಕರಣ, ಬ್ರಾಂಡಿಂಗ್, ಇ ಕಾಮರ್ಸ್ ವೇದಿಕೆಗಳಾದಂತಹ GEM ಅಥವಾ ಸರ್ಕಾರದ ಇ ಮಾರುಕಟ್ಟೆ ತಾಣ, ಜಾಹೀರಾತು ಪ್ರಚಾರ ಮತ್ತು ಇತರ ಮಾರ್ಕೆಟಿಂಗ್ ಚಟುವಟಿಕೆಗಳಲ್ಲಿ ಮೌಲ್ಯ ಸಂಪರ್ಕವನ್ನು ಸುಧಾರಿಸಲು ಬೆಂಬಲವನ್ನ ನೀಡತಕ್ಕಂತಹದ್ದು. ವೋಕಲ್ ಫಾರ್ ಲೋಕಲ್ಗೆ ಉತ್ತೇಜನ ನೀಡುವುದು ಅಂತ ಹೇಳಿದ್ರೆ ಸ್ಥಳೀಯವಾದದನ್ನ ಜಾಗತಿಕವಾಗಿ ಪರಿವರ್ತಿಸ್ತಕ್ಕಂಥದ್ದು, ಕುಶಲಕರ್ಮಿಗಳ ಆದಾಯವನ್ನ ಹೆಚ್ಚಿಸ್ತಕ್ಕಂಥದ್ದು, ಭಾರತೀಯ ಯುವಕರ ಕೌಶಲ್ಯ ಮತ್ತು ಜ್ಞಾನಕ್ಕೆ ಮನ್ನಣೆಯನ್ನ ನೀಡ್ತಕ್ಕಂಥದ್ದು, ಕೌಶಲ್ಯ ಅಭಿವೃದ್ಧಿ ಮತ್ತು ಉದ್ಯಮಶೀಲತೆಯನ್ನ ನಾವು ಎತ್ತಿ ಹಿಡಿತಕ್ಕಂತಹದ್ದು. ಕೌಶಲ್ಯ ಅಭಿವೃದ್ಧಿ ಮತ್ತು ಉದ್ಯಮಶೀಲತೆಯನ್ನ ಮುಂದುವರಿಸಲು ಯುವಕರನ್ನು ಪ್ರೇರೇಪಿಸತಕ್ಕಂತಹದ್ದು. ಪಾಲುದಾರಿಕೆ ಮೂಲಕ ಆರ್ಥಿಕತೆಯ ವಿವಿಧ ವಲಯಗಳಲ್ಲಿ ಅಂದರೆ ಸರ್ಕಾರಿ ಉದ್ಯಮ, ಖಾಸಗಿ ಉದ್ಯಮ ಮತ್ತು ಸಂಸ್ಥೆಗಳಲ್ಲಿ ಉದ್ಯೋಗಾವಕಾಶಗಳನ್ನ ಸೃಷ್ಟಿ ಮಾಡತಕ್ಕಂಥದ್ದು. ಮತ್ತು ಕೊನೆಯದಾಗಿ ವಿವಿಧ ಕ್ಷೇತ್ರಗಳ ಬೆಳವಣಿಗೆಯನ್ನ ಬೆಂಬಲಿಸಲು ನುರಿತ ಮತ್ತು ಉದ್ಯಮಶೀಲ ಕಾರ್ಯಾಚರಣೆಯನ್ನ ಒದಗಿಸುವ ಮೂಲಕ ಭಾರತೀಯ ಆರ್ಥಿಕತೆಯ ಒಟ್ಟಾರೆ ಅಭಿವೃದ್ಧಿಗೆ ಕೊಡುಗೆಯನ್ನ ನೀಡತಕ್ಕಂಥದ್ದು.
ಈ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಗೆ ಮುಖ್ಯವಾಗಿ ಫಲಾನುಭವಿಗಳಾಗಬೇಕು ಅಂದರೆ ಅರ್ಜಿಗಳನ್ನು ಹೇಗೆ ಸಲ್ಲಿಸಬೇಕಾಗತ್ತೆ?
ನೋಡಿ, ಇದು ಬಹಳ ಮುಖ್ಯವಾದ ಪ್ರಶ್ನೆ. ಮೊಟ್ಟ ಮೊದಲನೇದಾಗಿ ಕುಶಲಕರ್ಮಿಗಳು ಈ ವಿಶ್ವಕರ್ಮ ಯೋಜನೆ ಅಥವಾ ನಾವು PMVKS ಯೋಜನೆ ಅಂತ ಏನ್ ಸಂಕ್ಷಿಪ್ತವಾಗಿ ಕರಿತೇವೆ, ಇದಕ್ಕಾಗಿ ಅರ್ಜಿಯನ್ನು ಸಲ್ಲಿಸಲು ಯೋಜನೆಯ ಅಧಿಕೃತ ಜಾಲತಾಣವಾಗಿರ್ತಕ್ಕಂತಹ pmksy.gov.inಗೆ ಭೇಟಿ ನೀಡಿ ಅರ್ಜಿಯನ್ನ ಸಲ್ಲಿಸಬೇಕು. ತಮ್ಮ ಖಾತೆಯನ್ನ ಅರ್ಜಿದಾರರು ಈ ಒಂದು ಜಾಲತಾಣದಲ್ಲಿ ತೆರೆಯಬೇಕು. ವೈಯಕ್ತಿಕ ವಿವರಗಳನ್ನ ಅದರಲ್ಲಿ ನಮೂದಿಸಬೇಕು. ಬೇಕಾದ ವೃತ್ತಿಯನ್ನ ಆಯ್ಕೆ ಮಾಡಿಕೊಳ್ಳಬೇಕು. ಗುರುತಿನ ಚೀಟಿ ಮತ್ತು ಶೈಕ್ಷಣಿಕ ಮಾನದಂಡಗಳನ್ನ ನಮೂದಿಸಬೇಕು. ಮನೆಯ ಪ್ರಮಾಣ ಪತ್ರ, ದೂರವಾಣಿ ಸಂಖ್ಯೆ, ಪಾನ್ ಕಾರ್ಡ್, ಬ್ಯಾಂಕ್ ಖಾತೆಯ ವಿವರಗಳನ್ನ ದಾಖಲಿಸಬೇಕು. ಆದಾಯ ಪ್ರಮಾಣ ಪತ್ರ ಮತ್ತು ಜಾತಿ ಪ್ರಮಾಣ ಪತ್ರವನ್ನು ಸಹ ದಾಖಲಿಸಬೇಕು. ಹೆಚ್ಚಿನ ವಿವರಗಳಿಗೆ ಕುಶಲಕರ್ಮಿಗಳು ದೂರವಾಣಿ ಸಂಖ್ಯೆ 180026777777ಕ್ಕೆ ಅಥವಾ vishwakarma@dcmsmc.gov.inಗೆ ಸಂಪರ್ಕವನ್ನ ಹೊಂದಬೇಕು.
ಮುಖ್ಯವಾಗಿ ಈ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಗೆ ಅರ್ಜಿಗಳನ್ನು ಸಲ್ಲಿಸುವಂಥ ಅರ್ಜಿದಾರರು ಯಾವ್ಯಾವ ಅರ್ಹತೆಗಳನ್ನು ಹೊಂದಿರಬೇಕಾಗತ್ತೆ?
ಅರ್ಜಿದಾರರು ಅರ್ಜಿ ಸಲ್ಲಿಸಲು 18 ವರ್ಷ ತುಂಬಿರಬೇಕು. ಈ ಯೋಜನೆಯಡಿ ಸಾಲವನ್ನ ಪಡಿತಕ್ಕಂಥವರು ಇತರ ಯಾವುದೇ ಸರ್ಕಾರಿ ಸಾಲವನ್ನ ಹೊಂದಿರಬಾರದು. ಕುಟುಂಬದಲ್ಲಿ ಗಂಡ, ಹೆಂಡತಿ ಮತ್ತು ಅವಿವಾಹಿತರಾಗಿರ್ತಕ್ಕಂತಹ ಮಕ್ಕಳಲ್ಲಿ ಒಬ್ಬರು ಮಾತ್ರ ಈ ಅನುಕೂಲತೆಯನ್ನ ಪಡಿಬಹುದು. ಇನ್ನು ಅರ್ಜಿದಾರರು ಕೈಯಿಂದ ಅಥವಾ ಉಪಕರಣಗಳಿಂದ ಉತ್ಪನ್ನಗಳನ್ನು ತಯಾರಿಸತಕ್ಕಂತಹ ಸಾಂಪ್ರದಾಯಿಕವಾದಂತಹ 18 ಕುಶಲಕರ್ಮಿಗಳ ವರ್ಗಕ್ಕೆ ಸೇರಿರಬೇಕು. ಅಸಂಘಟಿತ ಸ್ವ ಉದ್ಯೋಗಿ ಕುಶಲಕರ್ಮಿಗಳಾಗಿರಬೇಕು. ಸರ್ಕಾರಿ ಉದ್ಯೋಗದಲ್ಲಿ ಇರಬಾರದು. ಕಳೆದ 5 ವರ್ಷಗಳಲ್ಲಿ PMEGP ಅಥವಾ PM ಸಣ್ಣ ಉದ್ಯಮಗಳ ಯೋಜನೆ, ಮುದ್ರಾ ಯೋಜನೆ ಅಥವಾ PM Svanidhi ಯೋಜನೆಗಳಲ್ಲಿ ಸಾಲ ಪಡೆದಿದ್ದರೆ ಅದನ್ನು ಪೂರ್ಣವಾಗಿ ಪಾವತಿ ಮಾಡಿರಬೇಕು.
ಈ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯ ಒಟ್ಟಾರೆ ಸಾರಾಂಶ ಏನು ಅಂತೀರಿ?
ಗುರುತಿಸಲಾಗಿರ್ತಕ್ಕಂತಹ ವಿಶ್ವಕರ್ಮಗಳಿಗೆ 5ರಿಂದ 7 ದಿನಗಳ ಮೂಲಭೂತ ತರಬೇತಿ ಮತ್ತು 15 ದಿನಗಳ ಅಥವಾ ಅದಕ್ಕಿಂತ ಹೆಚ್ಚಿನ ಸುಧಾರಿತ ತರಬೇತಿ ಜೊತೆಗೆ ರೂಪಾಯಿ 500ರ ಶಿಷ್ಯ ವೇತನವನ್ನ ನೀಡಲಾಗ್ತದೆ. 15,000 ರೂಪಾಯಿವರೆಗೆ ಟೂಲ್ ಕಿಟ್ ಪ್ರೋತ್ಸಾಹವನ್ನ ಕೌಶಲದ ತರಬೇತಿಯ ಆರಂಭದಲ್ಲಿ ಈ ವೋಚರ್ ಮುಖಾಂತರ ನೀಡಲಾಗುತ್ತದೆ. ಭಾರತ ಸರ್ಕಾರದ 8% ಸಹಾಯಧನದೊಂದಿಗೆ ಮೇಲಾಧಾರ ಉಚಿತವಾದಂತಹ 2 ಹಂತಗಳಲ್ಲಿ ರೂಪಾಯಿ 1 ಲಕ್ಷ ಮತ್ತು 2 ಲಕ್ಷಕ್ಕೆ ರಿಯಾಯಿತಿ ಬಡ್ಡಿ ದರದ, ಅಂದರೆ 5% ಬಡ್ಡಿ ದರದ ಒಂದು ಸಾಲವನ್ನ ನೀಡಲಾಗ್ತದೆ. 1 ಲಕ್ಷಕ್ಕೆ 18 ತಿಂಗಳು ಮತ್ತು 2 ಲಕ್ಷ ರೂಪಾಯಿಗಳಿಗೆ 30 ತಿಂಗಳ ಅವಧಿಯನ್ನ ಗೊತ್ತುಪಡಿಸಲಾಗಿದೆ. ಮೂಲ ತರಬೇತಿಯನ್ನ ಪೂರ್ಣಗೊಳಿಸಿದ ಕರಕುಶಲಕರ್ಮಿಗಳು ಮೊದಲ ಹಂತದ ಸಾಲದ ನೆರವನ್ನ ಪಡೆಯಲು ಅರ್ಹರಾಗಿರುತ್ತಾರೆ. ಎರಡನೇ ಸಾಲದ ಭಾಗವು ಒಂದನೇ ಕಂತನ್ನು ಪಡೆದುಕೊಂಡ ಮತ್ತು ಪ್ರಾಮಾಣಿಕ ಸಾಲದ ಖಾತೆಯನ್ನ ನಿರ್ವಹಿಸಿದ ಹಾಗೂ ತಮ್ಮ ವ್ಯವಹಾರಗಳಲ್ಲಿ ಡಿಜಿಟಲ್ ವಹಿವಾಟನ್ನ ಅಳವಡಿಸಿಕೊಂಡಂತಹ ಅಥವಾ ಸುಧಾರಿತ ತರಬೇತಿ ಪಡೆದ ಫಲಾನುಭವಿಗಳಿಗೆ ಲಭ್ಯವಾಗುತ್ತದೆ. ಪ್ರತಿ ಡಿಜಿಟಲ್ ವಹಿವಾಟಿಗೆ ಗರಿಷ್ಠ 100 ವಹಿವಾಟುಗಳವರೆಗೆ ಮಾಸಿಕ ಪ್ರತಿ ಡಿಜಿಟಲ್ ಪೇ ಔಟ್ ಅಥವಾ ರಸೀದಿಗಾಗಿ ಫಲಾನುಭವಿಯ ಖಾತೆಗೆ 1 ರೂಪಾಯಿ ಪ್ರೋತ್ಸಾಹಧನವನ್ನ ನೀಡಲಾಗುತ್ತದೆ.
ಈ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯ ಪ್ರಯೋಜನಗಳೇನೇನು ಅಂತೀರಿ?
ವಿಶ್ವಕರ್ಮಿಗಳು ತಮ್ಮ ಉದ್ಯಮವನ್ನ ಹೊರ ಜಗತ್ತಿಗೆ ಹೊರಗುತ್ತಿಗೆ ನೀಡತಕ್ಕಂತ ಸಾಮರ್ಥ್ಯ ಹೊಂದುವಂತೆ ಮಾಡಲು ಇದರಿಂದ ಸಾಧ್ಯವಾಗುತ್ತದೆ. ಇನ್ನು ವಿಶ್ವಕರ್ಮಿಗಳ ಪರಿಣತಿ ಮತ್ತು ನೈಪುಣ್ಯತೆಯನ್ನ ಹಿಡಿಯಲು ಅಂತಾರಾಷ್ಟ್ರೀಯ ಕಂಪನಿಗಳು ಅವರ ಮನೆಯ ಬಾಗಿಲು ತಟ್ಟುವಂತೆ ನಾವು ಅವರನ್ನು ಯಶಸ್ವಿಯಾಗಿ ಸಿದ್ಧಗೊಳಿಸಲು ಸಾಧ್ಯವಾಗುತ್ತದೆ. ವಿಶ್ವಕರ್ಮಿಗಳನ್ನ ಆಧುನಿಕ ಯುಗಕ್ಕೆ ತರಲು ಮತ್ತು ಅವರ ಸಾಮರ್ಥ್ಯವನ್ನ ಹೆಚ್ಚಿಸಲು ಸಾಧ್ಯವಾಗುತ್ತದೆ. ವಿಶ್ವದಲ್ಲಿರ್ತಕ್ಕಂತಹ ಕೈಯಿಂದ ಮಾಡಿದ ವಸ್ತುಗಳಿಗೆ ಇರ್ತಕ್ಕಂತಹ ಬೇಡಿಕೆಯನ್ನ ಸದುಪಯೋಗವನ್ನ ಪಡಿಸಿಕೊಳ್ಳಿಕ್ಕೂ ಕೂಡ ಸಾಧ್ಯವಾಗ್ತದೆ. ಇನ್ನು ವಾಣಿಜ್ಯ ಬ್ಯಾಂಕುಗಳು, ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳು, ಸಣ್ಣ ಪ್ರಮಾಣದ ಬ್ಯಾಂಕುಗಳು, ಸಹಕಾರ ಬ್ಯಾಂಕುಗಳು, ಬ್ಯಾಂಕೇತರ ಹಣಕಾಸು ಸಂಸ್ಥೆಗಳು ಮತ್ತು ಸಣ್ಣ ಹಣಕಾಸು ಸಂಸ್ಥೆಗಳಿಂದ ಸಾಲ ಸೌಲಭ್ಯ ಈ ವಿಶ್ವಕರ್ಮಗಳಿಗೆ ದೊರೆಯುತ್ತದೆ. ಇನ್ನು ಅತಿ ಸಣ್ಣ, ಸಣ್ಣ ಮತ್ತು ಮಧ್ಯಮ ಉದ್ಯಮಗಳ ವ್ಯವಸ್ಥೆಯಲ್ಲಿ ಕುಶಲಕರ್ಮಿಗಳನ್ನ ಉದ್ಯಮಗಳನ್ನಾಗಿ ಪರಿವರ್ತಿಸಿ ಉದ್ಯಮ ಸಹಾಯ ವೇದಿಕೆಯಲ್ಲಿ ಪಾಲ್ಗೊಳ್ಳುವಂತೆ ಮಾಡುವುದು ಸಾಧ್ಯವಾಗುತ್ತದೆ. ಸಾಮುದಾಯಿಕ ಉದ್ಯೋಗಾವಕಾಶಗಳು ಹೆಚ್ಚುತ್ತವೆ. ದೇಶದ ಶ್ರೀಮಂತ ಸಾಂಪ್ರದಾಯಿಕ ಕಲೆಗಳನ್ನ ರಕ್ಷಿಸಿಕೊಂಡು ಬರಲು ಸಾಧ್ಯವಾಗುತ್ತದೆ. ಕುಶಲಕರ್ಮಿಗಳು ವಿಶ್ವದ ಕರಕುಶಲ ಮಾರುಕಟ್ಟೆಯನ್ನ ಸ್ಪರ್ಧಾತ್ಮಕವಾಗಿ ಎದುರಿಸಲು ಸಾಧ್ಯವಾಗುತ್ತದೆ. ಇನ್ನು ಸಾಂಪ್ರದಾಯಿಕ ಕುಶಲಕರ್ಮಿಗಳಿಗೆ ಆರ್ಥಿಕ ನೆರವು ಮತ್ತು ಉತ್ತೇಜನ ಲಭ್ಯವಾಗುತ್ತದೆ. ಕುಶಲಕರ್ಮಿಗಳು ದೇಶದ ಆರ್ಥಿಕಾಭಿವೃದ್ಧಿಯಲ್ಲಿ ಮಹತ್ವದ ಪಾತ್ರ ವಹಿಸಲು ಸಾಧ್ಯವಾಗುತ್ತದೆ. ಅಸಂಘಟಿತ ಕುಶಲಕರ್ಮಿಗಳನ್ನ ಸಂಘಟಿತ ವಲಯದ ವ್ಯಾಪ್ತಿಗೆ ತರಲು ಸಾಧ್ಯವಾಗುತ್ತದೆ. ಕುಶಲಕರ್ಮಿಗಳ ಉತ್ಪನ್ನಗಳಿಗೆ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆ ಸೌಲಭ್ಯ ಲಭ್ಯವಾಗುತ್ತದೆ. ಮತ್ತು ಕೊನೆಯದಾಗಿ ಈ ಯೋಜನೆಯಿಂದ 30 ಲಕ್ಷ ಕುಟುಂಬಗಳಿಗೆ ಲಾಭವಾಗುತ್ತದೆ.
ತುಂಬ ಸಂತೋಷ ಡಾಕ್ಟರ್ ಶರತ್ಚಂದ್ರ ಅವರೇ, ತಾವಿದುವರೆಗೂ ಈ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು.
ಈ ಮಾತುಕತೆಯಲ್ಲಿ ಪಾಲ್ಗೊಂಡವರು ಪಿ.ಎಂ.ಜಗದೀಶ್. ಕೇಂದ್ರ ಸರ್ಕಾರದ ಅಭಿವೃದ್ಧಿ ಯೋಜನೆಗಳನ್ನು ಕುರಿತ ಇಂದಿನ ಈ ಪ್ರಗತಿಪಥ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.